ನವೆಂಬರ್ ಇಪ್ಪತ್ತಾರು ದೇಶದಾದ್ಯಂತ ಸಂವಿಧಾನ ದಿನಾಚರಣೆಯನ್ನ ಆಚರಿಸಲಾಗುತ್ತದೆ. ಪ್ರಪಂಚದಾದ್ಯಂತ ಭಾರತಕ್ಕೆ ಪ್ರಜಾಪ್ರಭುತ್ವ ದೇಶ ಎಂದು ಕರೆಯಲು ಇದೇ ಸಂವಿಧಾನ ಕಾರಣ. ಇಂದು ಮಲೆನಾಡ ಹೆಬ್ಬಾಗಿಲು shivamogga ದಲ್ಲಿ ಸಂವಿಧಾನ ದಿನಾಚರಣೆ ಅಂಗವಾಗಿ ಕಾರ್ಯಕ್ರಮ ನಡೆಯಿತು. ಸಂವಿಧಾನ ಜಾಗೃತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಮಧುಬಂಗಾರಪ್ಪ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ನಂತರ ನಗರದ Freedom Park ನಲ್ಲಿ ಸಂವಿಧಾನ ಕಲಾಕೃತಿಗೆ ಸ್ಥಾಪನೆಗೆ ಗುದ್ದಲಿ ಪೂಜೆ ಮಾಡಿದರು. ಈ ಸಂದರ್ಭದಲ್ಲಿ shivamogga ಶಾಸಕರಾದ ಚನ್ನಬಸಪ್ಪ, ಧನಂಜಯ ಸರ್ಜಿ, ಬಲ್ಕೀಶ್ ಬಾನು, shivamogga ಗ್ರಾಮಾಂತರ ಶಾಸಕರಾದ ಶಾರದಾ ಪೂರ್ಯ ನಾಯಕ್, ಜಿಲ್ಲಾಧಿಕಾರಿ ಗುರುದತ್ತ ಹೆಗಡೆ ಹಾಗೂ shivamogga ಎಸ್ಪಿ ಮಿಥುನ್ ಕುಮಾರ್ ಉಪಸ್ಥಿತರಿದ್ದರು.
ಆ ಕಡೆ ಈ ಕಡೆ ಅಂತ ಚೇಂಜ್ ಚೇಂಜ್ ಮಾಡ್ತೀರಲ್ರಿ. ಮೊದ್ಲೇ ಒಂದ್ ಕಡೆ ನಿಲ್ಸಲ್ಲ, ಈ ಕಡೆ ಆಯ್ತು, ಆ ಕಡೆ ಆಯ್ತು, ಈ ಕಡೆ ಆಯ್ತು, ನೀವು ಮೂರ್ ಮೂರ್ ಸರಿ ಚೇಂಜ್ ಮಾಡಿದ್ರಲ್ರಿ.
ಭಾರತ ರಾಜಕೀಯ ಇತಿಹಾಸದಲ್ಲಿ ಸುವರ್ಣಾಕ್ಷರದಲ್ಲಿ ಬಡ ಬರೆದಿಡುವಂತಹ ಸ್ವೀಕಾರ ಮಾಡಿರ್ತಕ್ಕಂಥ ದಿನವನ್ನ ಸಂವಿಧಾನ ಅಂತೇಳಿ ಆಚರಣೆ ಮಾಡ್ತಾ ಇದ್ದೀವಿ. ಅದರಿಗಿಂತ ಮೊದಲು ರಾಷ್ಟ್ರೀಯ ಕಾ ಜನ್ಮ ನೂರ ಇಪ್ಪತ್ತೈದನೆಯ ಜನ್ಮ ದಿನಾಚರಣೆಯ ಸವಿ ನೆನಪಿಗಾಗಿ ಈ ದಿನವನ್ನ ಸಂವಿಧಾನ ದಿನ ಅಂತೇಳಿ ಇಡೀ ಭಾರತದಾದ್ಯಂತ ಸಂವಿಧಾನ, ಭಾರತ ಸಂವಿಧಾನದ ಆತ್ಮ ಇದ್ದ ಹಾಗೆ ಹಾಗೂ ಭಾರತದ ರಾಜಕೀಯದ ಜಾತಕ ಅಂತೇಳಿ ಅನೇಕ ರಾಜನೀತಿಜ್ಞರು.
ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ರಾಜ್ಯದ ಜನತೆ, ಜಿಲ್ಲೆ ಹಾಗೂ ಎಲ್ಲರಿಗೂ ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ದಿನ. ನಾವೆಲ್ಲರೂ ಭಾರತೀಯರು, ಆ, ಏನು ರಾಷ್ಟ್ರಕವಿ kuvempu ಅವರು ಹೇಳ್ದಂಗೆ ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ಬಾಳ್ಬೇಕು ಅಂತ ಹೇಳಿದ್ರೆ ಇಂಥ ವಿಚಾರಗಳು ಅನುಷ್ಠಾನ ಹೃದಯದಲ್ಲಾಗಬೇಕು. ಆದ್ರೆ ಇವತ್ತು shivamogga ಹೃದಯ ಭಾಗದಲ್ಲಿ ಅಲ್ಲಮ ಪ್ರಭು ಏನು ಆ, ಒಂದು ಆ, ಉದ್ಯಾನವನ ಮತ್ತೆ ಕ್ರೀಡಾಂಗಣ ಅಂತೇಳಿ ಏನು ನಾವು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರೆ, ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಯಲ್ಲೂ ಕೂಡ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಸಂವಿಧಾನದ ಪೀಠಿಕೆಯ ಒಂದು ಕಲ್ಲು ಮೇಲೆ ಬರೆದಿರ್ತಕ್ಕಂಥದ್ದನ್ನ ಒಂದು ಶಂಕುಸ್ಥಾಪನೆ ಎಲ್ಲಾ ಕಡೆನೂ ಮಾಡ್ಬೇಕಂತ ಹೇಳಿ ಮೊನ್ನೆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಅದು ಇದು ಮಾಡಿದ್ರು. ನನಗನ್ಸುತ್ತೆ ಇದು ಬಹಳ ಮುಖ್ಯ. ಯಾಕೆಂದ್ರೆ ಮಕ್ಕಳಿಗೆ ಆ ಮೌಲ್ಯ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನನಗೆ ಬಹಳ ಸಂತೋಷ ಏನು ಅಂದ್ರೆ, ಇಡೀ ರಾಜ್ಯದಲ್ಲಿ ಹೈಯೆಸ್ಟ್ ಸಂವಿಧಾನ ಪೀಠಿಕೆಯನ್ನ ಓದ್ತಕ್ಕಂಥ ವ್ಯವಸ್ಥೆಯನ್ನ ನನ್ನ ಇಲಾಖೆಯಿಂದ ಮಕ್ಕಳ ಕೈಯಲ್ಲಿ ಮಾಡಿಸ್ತಾ ಇದ್ದಾರೆ. ಆ ಭಾವನೆ ಬರಬೇಕು. ಸಂವಿಧಾನ ಪೀಠಿಕೆ ಅಂದ್ರೆ ಅದು ನಮಗೂ ಗೊತ್ತಾಗಲ್ಲ, ಯಾರು ಹೇಳ್ಕೊಡ್ಲಿಲ್ಲ ನಮಗೆ ಸ್ಕೂಲಲ್ಲೆಲ್ಲ. ಆದ್ರೆ ಇವತ್ತು ಅದು ಬಹಳ ಮುಖ್ಯ ಆಗಿದೆ, ಪ್ರಸ್ತುತವಾಗಿದೆ. ಇದು ಬಹಳ ಮುಖ್ಯ. ಅರ್ಥ ಮಾಡ್ಕೊಂಡ್ರೆ ಎಷ್ಟೋ ವಿಚಾರಗಳು ಅಲ್ಲಲ್ಲೇ ಹಂತದಲ್ಲಿ ಗೊಂದಲ ಗೊಂದಲ ಇಲ್ಲದೆ ಇರ್ತಕ್ಕಂಥ, ದ್ವೇಷ ಮಾಡದೇ ಇರ್ತಕ್ಕಂಥ, ಮನುಷ್ಯ ಮನುಷ್ಯರಲ್ಲಿ ಒಂದು ಸ್ವಾರ್ಥವನ್ನ ಮತ್ತೆ ದ್ವೇಷವನ್ನ ಮಾಡ್ತಕ್ಕಂಥ ಆ ಮನಸ್ಸು ಇರಬಾರ್ದು ಅಂತಕ್ಕಂಥದ್ದು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಈ ಸಂವಿಧಾನ ಪೀಠಿಕೆಯನ್ನ ಬಂದವರೆಲ್ಲ ಅದು ಓದಿದಾಗ, ಅರ್ಥ ಮಾಡ್ಕೊಂಡಾಗ ನಾವು ನಮ್ ನಮ್ಮಲ್ಲೇ ಒಂದು ಮಾನವೀಯತೆ ಬೆಳೆಯುತ್ತೆ. ಅದು ಆಗಬೇಕು ಅಂತಕ್ಕಂಥದ್ದು ನನ್ನ ಆಸೆ. ಬಹಳ ಸಂತೋಷ. ಅದು ಆ ಮೂರು ಬೈ ಎಲೆಕ್ಷನ್ ಆದ್ಮೇಲೆ ಎಲ್ಲೋ ಒಂದು ರೀತಿಯಲ್ಲಿ ಹೆಚ್ಚು ಉತ್ಸಾಹ ಬಂದಿದೆ. ಇಂಥ ಕಾರ್ಯಕ್ರಮಗಳು ರಾಜ್ಯ ಮಟ್ಟಕ್ಕೆ ಕೊಡಬೇಕಾಗ್ತದೆ. ಗ್ಯಾರಂಟಿಗಳು ವರ್ಕ್ ಆಗ್ತಾ ಇದೆ, ಅಭಿವೃದ್ಧಿ ಕೆಲಸ ಸ್ಟಾರ್ಟ್ ಆಗಿದೆ. ಹಿಂದಿನ ಸರ್ಕಾರದ ಸಾಲ ಹೆಚ್ಚು ಕಮ್ಮಿ ತೀರ್ಸು ಕೂಡ ಆಗಿದೆ ನನ್ನ ಇಲಾಖೆಯಲ್ಲಿ. ಯಾಕೆಂದ್ರೆ ಇದೆಲ್ಲ ಹೇಳ್ಬೇಕಾಗತ್ತೆ ನಾವು ಪದೇ ಪದೇ. ಬರೀ ಟೀಕಾ ಟಿಪ್ಪಣಿಯನ್ನ ಅನ್ಸ್ಕೊಂಡು ಕುತ್ಕೊಳ್ಳೋದ್ರ ಬದಲು ನಾವು ವಿಚಾರಗಳನ್ನು ಜನರಿಗೆ ಇಡಬೇಕು. ಯಾಕಂದ್ರೆ ಇದೆಲ್ಲ ಟ್ಯಾಕ್ಸ್ ಮನಿ ಅವ್ರದ್ದು, ಅವ್ರು ಕಟ್ಟಿರ್ತಾರೆ ತೆರಿಗೆ ಹಣ. ತೆರಿಗೆ ಹಣ ಅವರಿಂದ ಬಂದಿಲ್ಲ ಅಂದ್ರೇನು ಸೆಂಟ್ರಲ್ ಇಂದ ನಾವು ಅದನ್ನು ವಾಯ್ಸ್ ಮಾಡ್ಬೇಕಾಗತ್ತೆ. ಅವ್ರು ಕಟ್ಟಿರೋದು ನಾಳೆ ನಾವು ಸಾಲ ಮಾಡಿ ಬಿಟ್ಟು ಹೋದ್ರೆ ಅವರು ಕೂಡ ಹೇಳ್ತಕ್ಕಂಥದ್ದು ವ್ಯವಸ್ಥೆ ಇರುತ್ತೆ. ಜನರಿಗೆ ಶುದ್ಧವಾಗಿರ್ತಕ್ಕಂಥ ತಿಳುವಳಿಕೆ ನಿಮ್ಮ ಮಾಧ್ಯಮದ ಮೂಲಕ ಹೋದಾಗ ಒಳ್ಳೆ ರೀತಿಯಲ್ಲಿ ಅರ್ಥ ಮಾಡ್ಕೊಂಡು ನಮಗೂ ಕೂಡ ನೋಡ್ತಾರೆ ಅಂತ ಹೇಳಿ ನನ್ನ ಅನಿಸಿಕೆ. ಈ ಸಂವಿಧಾನ ಪೀಠಿಕೆಯನ್ನ ಬಂದವರೆಲ್ಲ ಅದು ಓದಿದಾಗ, ಅರ್ಥ ಮಾಡ್ಕೊಂಡಾಗ ನಾವು ನಮ್ಮಲ್ಲೇ ಒಂದು ಮಾನವೀಯತೆ ಬೆಳುತ್ತೆ. ಅದು.